ಅಯ್ಯಯ್ಯೋ, ನನ್ನ ಚಿನ್ನ ಮುದ್ದು ಬಂಗಾರಗಳ ಎಲ್ಲ ಬಂದ್ಬಿಟ್ಟಿದ್ದೀರಲ್ಲಪ್ಪ, ಬರ್ರಿ. ಅದ್ಯಾಕೆ ಒಟ್ಟ ಈಚೆ ನಿಂತ್ಕೊಂಡಿದ್ದೀರಲ್ಲ? ನನ್ಗಂತೂ ಬಲು ಖುಷಿ ಆಯ್ತೈತೆ. ಯಾಕೆಲ್ಲ ಈಚೆ ನಿಂತ್ಕೊಂಡಿದ್ದೀರಾ? ಬರ್ರಿ ಒಳಕ್ಕೆ. ಆ ರುಚಿ ರುಚಿಯಾಗಿ ಅಡುಗೆ ಮಾಡೈತೆ. ಆ ಅಡುಗೆ ಮಾಡ್ರನ್ನ ತಿನ್ನೋದ್ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀರಲ್ಲ. ಇನ್ನೊಂದೆರಡು ಮೂರು ಕೋಳಿಗೆ ಹೇಳ್ತೀನಿ, ಆ ಕೋಳಿ ಹೊಡೆದ್ಬಿಟ್ಟು ಆರಾಮ ಕುತ್ಕೊಂಡು ತಿನ್ಬೋದು. ಬರ್ರಿ. ಕೋಳಿ ಅಂತೆ ಕೋಳಿ, ಕೋಳಿನೂ ಬೇಡ, ನೀನು ಬೇಡ. ನೀನು ಅವ್ರ ಜೊತೆ ಸೇರ್ಕೊಂಡು ನಮ್ಮನ್ನ ಹುಡ್ಕಕ್ ಬಂದಿದ್ದ. ನೀನು ಹುಡ್ಕಕ್ ಬಂದಿಲ್ಲ, ಏನಿಲ್ಲ ನೀನು. ಅಬಾಬಾಬಾಬಾ, ನಾವಿಲ್ಲ ಅಂದ್ರೂ ಕೋಳಿ, ಚಿಕನ್ ಅಂತೆ, ಮಟನ್ ಅಂತೆ, ಮೀನಂತೆ, ಏನೇನ್ ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಮನೆ ತುಂಬ ಗಮ್ ಗಮ ಗಮ ಅಂತ ಗಮ್ ಗುಡಿಸ್ಕೊಂಡು ತಿಂದಿದ್ದೆ ತಿಂದಿದ್ದು ತಿಂದಿದ್ದೆ ತಿಂದಿದ್ದು. ಹಿಂಗೆ ತಾನೆ ನಾವೇನಾದ್ರೂ ಗೊಟ್ಟಕ್ಕನ್ಬಿಟ್ಟಿದ್ರೆ ಹಿಂಗೆ ತಾನೆ ನೀವು ಮಾಡೋದು? ಅಬಾ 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 ಬಾ. ಗಂಡ ಅಂತೆ ಗಂಡ, ಅವನ ಜಿಪ್ಪಿಂಡ ಜೊತೆಗೆ ನೀನು ಸೇರ್ಕೊಂಡಿದ್ಯಲ್ಲ ಅತ್ತೆ, ಸರಿಯಾ ನೀನು?
ಅವಯ್ಯ ನೋಡು, ಏನು ಸುಮ್ಮನೆ ತಮಾಷೆಗೆ ಅಪ್ಪ ನಾನು ಕುತ್ಕೊಂಡು ಮಾತಾಡ್ತಿದ್ವಿ. ಅವಳು ಬಂದಿದ್ದೇ ಗೊತ್ತಾಗಿಲ್ಲ. ಗೊತ್ತಾಗಿಲ್ಲ, ಗೊತ್ತಾಗಿದ್ದಿದ್ರೆ ಸುಮ್ಮನೆ ಇರ್ತಿದ್ನ ನಾನು. ಅಯ್ಯಪ್ಪ, ಏನು ಮಾತಾಡ್ತಾನೆ ಇರಲಿಲ್ಲ. ನಾನು ಅಪ್ಪಯ್ಯನ ಜೊತೆ ಸುಮ್ಮನೆ ತಮಾಷೆಗೆ ಮಾತಾಡ್ತಿದ್ದೆ. ಅದನ್ನೇ ಕೇಳಿಸ್ಕೊಂಬಿಟ್ಟು ಬಾಯಿ ಬಂದಂಗೆ ಬೈತವಳೆ. ಚೆನ್ನಾಗಿ ಹಿಡ್ಕೊಂಡು ಹೊಡೆದಿರೋದಲ್ದೇ ಇನ್ನೂ ಜೋರಾಗಿ ಮಾನ ಮರ್ಯಾದೆ ತೆಗಿತಾವಳೆ ಎಲ್ರ ಮುಂದೆನೂ. ಸರಿನಾ ಇದು?
ನೀ ಸರಿಯಾಗಿದೆ ಕಲ ನೀನು, ಚಿತ್ರ ಪಿತ್ರ ನೀನು ಅಲ್ಲ ಕಂಡ. ಹೇಳ್ಬೇಕಾದ್ರೆ ಹಿಂದೆ ಯಾರವ್ರೆ ಮುಂದೆ ಯಾರವ್ರೆ ಅಂತ ಕಣ್ಣು ಕಣ್ಣು ಮಡಗಿರ್ಬೇಕು ಕಲ. ಕುಸಿಲಿ ಮೈ ಮರಿಬಾರ್ದು. ಇದು ನಮ್ಮ ಮನೆಯಲ್ಲ, ಗೊತ್ತಾಗಲ್ಲ ನಿನಗೆ? ನೀನು ಸರಿಯಾಗಿದೆಯಾ, ನಿಮ್ಮ ಅಪ್ಪನಂಗೈತಿದೆಯಾ, ನಿಮ್ಮ ಅಪ್ಪನಿಗಿಂತ ಮೀರ್ಸಂಗೈತಿದೆಯಾ. ಎಂಟಿ ಇಲ್ಲ ಅಂದ್ರೆ ಖುಷಿಯಾಗಿರ್ಬೋದೆ ನೀನು. ಏನ್ಲ ನಿಮ್ಮಪ್ಪ ಏನು ಬೊಯ್ಯಲ್ಲ ಮಾಡಲ್ಲ ಅಂದದಕ್ಕೆ ನಿಮ್ಮವ್ವ ಏನು ಮಾಡಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಕುಡಿತೀಯ ನೀನು? ನಿನಗೆ ಕುಡಿಬೇಕು ಅಂತ ಅನ್ಸುತ್ತಾ, ಸಿಗರೇಟ್ ಸೇದ್ಬೇಕು ಅನ್ಸುತ್ತಾ? ನಿನಗೆ ಎತ್ತಿ ಒಂದು ಮಕದ ಮೇಲೆ ತಟ್ಟದ ಅಂದ್ರೇನೆಲ್ಲ ಅವಳು ತಟ್ಟವಳೆ ಸದ್ಯಕ್ಕೆ. ನಾನಾಗಿದ್ದಿದ್ರೆ ಕೊಲೆನೇ ಮಾಡ್ಬಿಡ್ತಿದ್ದೆ ಇವಾಗ. ಏನಾಗೆ ಬೇರೆಯವ್ರ ಮನೆ ಅಂತ ಸುಮ್ಮನೆ ಬಿಟ್ಟಿದ್ದೀನಿ ನಿನ್ನ. ನೋಡ್ದ ನೀನ್ ಸುಮಾನವನ ಹೆಂಗಂತೈತೆ ನಿನಗೆ? ಮೂರ್ ಕಾಸು ದುಡ್ತಿದ್ದೀನಿ ಅಂತ ದುರಾಕರ ಬಂದ್ಬಿಟ್ಟೈತೆ ನನ್ನ ನಿನಗೆ. ಲೋ ಏನಿಲ್ಲ, ನಿನ್ನ ಜುಟ್ಟು ಮುಂದಲೇನ ಸರಿಯಾಗಿ ಹಿಡ್ದು ಕೊಟ್ಟವಳೆ. ಇನ್ನೊಂದ್ಸಲ ಹಂಗನ್ನು ಮಗನೇ, ಕೈ ಕಾಲೆಲ್ಲ ಮುರ್ದಿ ಮೂಲೆಗೆ ಹಾಕ್ಬಿಡ್ತೀನಿ.
ಏ ಏನವ ನೀನು, ಮಾಡಬೇಕು ಅಂತ ಅಷ್ಟೇ ಹೇಳಿದ್ದು. ಏನು ಮಾಡಿಬಿಟ್ನಾ? ಏನು ಮಾಡಿಲ್ಲ, ಏನಿಲ್ಲ. ಇಬ್ಬರೂ ಅವ ಮಾಡಿದ್ಮೇಲೆ ಚೆನ್ನಾಗಿ ಬಾರಿಸೋ ಥರ ಒಳ್ಳೆ ಬ್ಯಾಂಡನ್ನ ಚೆನ್ನಾಗಿ ನೀವಿಬ್ರು ನನ್ನನ್ನು ಬಾರಿಸ್ತಾ ಇದ್ದೀರಲ್ಲ. ಅತ್ತೆ ಸೊಸೆ ಇಬ್ಬರು ಸರಿಯಾಗಿದ್ದೀರಾ. ನಿನ್ನ ಗಂಡ ಮಾಡಲ್ವಾ? ನಾನೇನಾದ್ರು ಕೇಳ್ತೀನ ಮಾಡ್ತೀನ? ನಾನೇನು ಮಾಡಬೇಕು ಅಂತ ಆಸೆ ಐತೆ ಅಂತ ಹೇಳ್ದೆ. ಇನ್ನೂ ಮುಟ್ಟೇ ಇಲ್ಲ. ಮುಟ್ಟಕ್ಕೆ ಮುಂಚೆನೇ ಹಿಂಗೆ, ಇನ್ನು ಮುಟ್ಬಿಟ್ರೆ ಇನ್ನೆಂಗೋ.
ಆ ಮುಟ್ಟಬೇಕು. ಮುಟ್ಟದ ಮೇಲೆ ಕೊಡೋದ್ಕಿಂತ ಮುಟ್ಟಕ್ ಮುಂಚೆ ಕೊಟ್ರೆ ಹೆಂಗೆಂಗೆಂಗೋ ಆಗಕ್ಕಿಂತ ಮುಂಚೆ ಅಯ್ಯಯ್ಯೋ ಅಪ್ಪಪ್ಪ ಅಮ್ಮಮ್ಮ ಅನ್ನೋದೆಲ್ಲ ಗೊತ್ತಾದ್ರೆ ಮುಂದಕ್ಕೆ ಹೆಂಗೆಂಗೋ ಆಗೋದಿಲ್ಲ, ಗೊತ್ತಾಯ್ತಾ? ಬಾಯಿ ಮುಚ್ಚಿದ್ಕೊಂಡು ತೆಪ್ಪಗ್ ನಿಂತ್ಕೊ. ಅವಳು ಹೇಳೋದ್ರಲ್ಲಿ ಒಂದ್ ಅರ್ಥ ಐತೆ.
ನಾನಾಗಿದ್ರೆ ನಾನ್ ಬಿಟ್ಬಿಡ್ತಿದ್ನಾ? ನಾವು ನೋಡು ಅವ್ರಿಲ್ಲ ಅಂದಿದ್ದಿ ಖುಷಿಲಿ ಎಲ್ಲ ಚೆನ್ನಾಗಿ ಇದ್ವಿ ತಾನೆ. ಸುಮ್ಮನೆ ಇರು, ಇವಾಗ ಬಂದವ್ರೆ ಏನ್ ಅವ್ರವ್ರ ಇಷ್ಟ, ಏನ್ ಬೇಕೋ ಅದನ್ನ ಮಾತಾಡ್ಕೊಳ್ಳಿ. ಇನ್ನೇನ್ ಮಾಡ್ಕೈತೈತಿ, ನಾವು ತಪ್ಪು ಮಾಡಿದೀವಿ, ಅನ್ಸರ್ಸ್ಕೊ ಹೋಗ್ಬೇಕು. ಏನಾರ ಜಾಸ್ತಿ ಮಾತಾಡಕ್ ಹೋದ್ರೆ ಅಷ್ಟೇ, ಇದು ಕಂಡೋರ್ ಮನೆ, ಬಾಯ್ ಮುಚ್ಕೊಂಡು ನಿಂತ್ಕೋ. ಅಯ್ಯೋ ಎಂತದು ನಿಮ್ಮದು ಮಂಡೆ ಬಿಸಿ ಮಾಡ್ಕೊಂಡು ಸುಮ್ಮನೆ ಮಾತಾಡ್ತಾ ಇದ್ದೀರಾ. ಈಗೆಲ್ಲ ಮಾತಾಡಬಿಡಿ ಎಲ್ಲ, ನೀವು ಬಂದೇ ಬರ್ತಾರೆ ಅಂತ ನಂಬಿಕೆ ಇಟ್ಕೊಂಡೆ ನಾವೇ ಎಲ್ಲ ಸೇರ್ಕೊಂಡು ಈ ತರ ನಗ್ನಗ್ತಾ ಇರಿ ಅಂತಾನೆ ಹೇಳಿದ್ದು. ಸುಮ್ಮನೆ ಮಂಡೆ ಬಿಸಿ ಮಾಡ್ಕೊಂಡು ಹುಚ್ಚರಂತೆ ಇರೋದ್ ಬೇಡ ಅಂತ ಹೇಳೋದುಂಟು ನಾನು ಅಷ್ಟೇ. ಮನೆಯಲ್ಲಿ ತುಂಬಾ ಸೂತಕದ ವಾತಾವರಣ ತುಂಬಿಕೊಂಡಿತ್ತು, ಅದಕ್ಕೆ ಬೇಡ ಅಂತ ಹೇಳಿ ಮನೆ ತುಂಬಾ ಚೆನ್ನಾಗಿರ್ಲಿ ಅಂತ ಒಗ್ಗಟ್ಟಿಂದ ಕೂಡ್ಕೊಂಡು ಅಡಿಗೆ ಪಡಿಗೆ ಮಾಡ್ಕೊಂಡು ತಿಂತಾ ಇದ್ವಿ ಅಷ್ಟೇ. ಅದನ್ನೇ ನೀವು ಅಪಾರ್ಥ ಮಾಡ್ಕೊಳ್ದುಂಟಾ? ಆದ್ರೂನು ಅಬ್ಬಬ್ಬಬ್ಬ, ನಾವಿಲ್ಲ ಅಂದ್ಮೇಲೆ ತುಂಬಾ ಖುಷಿಯಾಗಿರ್ತಾರಲ್ಲ ಒಂದ್ ಕಡೆ. ನಮ್ಮಣ್ಣ ಅನ್ಸ್ಕೊಂಡವನು ಹೋಗ್ಲಿ ಬಿಡು, ನಮ್ಮ ತಂಗ್ಯವ ಇಲ್ಲ ಮನೆ ಕಡೆ ಎತ್ತಾಗೈತೆ ಏನಾಗೈತೆ ಅಂತ ದಿನ ಬಂದು ನೋಡ್ಬೇಕು ತಾನೆ. ದಿನ ದಿನ ಎಲ್ಲಿ ಹಾಳಾಗೋಗ್ಲಿ, ಎಷ್ಟು ದಿನ ಆಗೈತೆ ನಾವು ಹೋಗಿ ಬಂದಿದ್ದು. ಇದ್ರಲ್ಲಿ ನಾವು ಹೋಗಿದ್ದು ಒಂದ್ ದಿನ ಆದ್ಮೇಲೆ ಒಂದ್ ದಿನ ಬಂದಿತ್ತಂತೆ ಆಟಿಯ. ನಮ್ಮ ಪಕ್ಕದ ಮನೆಯವ್ರನ್ನೆಲ್ಲ ನಾವು ವಿಚಾರಿಸ್ಕೊಂಡು ಬಂದಿಲ್ವೇನು? ಅದಾದ್ಮೇಲೆ ಮನೆ ಕಡೆ ತಿರ್ಗೆ ನೋಡಿಲ್ಲ. ಏನೋ ಬಂದ್ರು ಬರ್ಲಿ ಹೋದ್ರು ಹೋಗ್ಲಿ ಅನ್ನಂಗೆ ಎಲ್ಲರೂ ಇದೀರಾ ಅಲ್ವಾ? ನಮ್ಮನ್ನೆಲ್ಲ ಮರ್ತೆ ಬಿಟ್ಟಿದ್ದೀರಾ. ಬಿಡಿ ಬಿಡಿ, ನೀವು ಹೆಂಗಿದ್ರ ನೀವು ಹಂಗೆ ಇರಿ, ನಾವೊಂದ್ ಕಡೆ ಸೇರ್ಕೊಂಡು ನಾವೊಂದ್ ಮನೆ ಮಾಡ್ಕೊಂಡು ಅಲ್ಲೇ ಇರ್ತೀವಿ. ನಿಮ್ಮ ಮನೆ ಕಡೆ ನಾವು ತಲೆ ಏನೂ ಹಾಕಲ್ಲ. ಹೌದೌದು ಹೌದು. ನನ್ನ ಗಂಡ ಅಬಾ ಬಾ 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 ಬಾ. ತಡಿ, ಮಗಳೂ ಇಲ್ಲ ಹೆಂಡ್ತಿನೂ ಇಲ್ಲ, ಏನ್ ಕತೆ ಏನ್ ಎತ್ತ ಅಂತ ಚಿಂತೆ ಮಾಡಬೇಡ. ನಾನು ಏನಾರ ತಪ್ಪು ಮಾಡ್ಬಿಟ್ಟಿದ್ರೆ ತಪ್ಪನ್ನ ಹೆಂಗೆ ಕಂಡುಹಿಡಿತಿದ್ದ? ಇವಾಗ ಇವನ್ ಮಾಡಿರೋ ತಪ್ಪಿಗೆ ಯಾವ ಶಿಕ್ಷೆ ಕೊಡ್ಬೇಕು ಅಂತಾನೂ ಗೊತ್ತಿಲ್ಲ. ಏನು ನಾವು ಹೊಂಟೋಗಿದ್ರೆ ವಿಚಾರಿಸ್ಬೇಕಪ್ಪ. ದಿನ ದಿನ ಬಂದು ಹೋಗಿ ಏನು ಎತ್ತ ಅಂತ ನಾವು ದಿಗ್ಲು ಬಿದ್ದು ಎದ್ನೋ ಬಿದ್ನೋ ಅನ್ಕೊಂಡು ಓಡೋಡ್ ಬಂದಿದ್ದೀವಿ. ಕೇಳಿದ್ ಗೊತ್ತಾದ್ಮೇಲೆ ಈ ಮನೇಲಿ ಇದ್ದೀರಾ ಇಲ್ವಾ ಅಂತೆಲ್ಲ ವಿಚಾರಿಸ್ಕೊಂಡು ಬಂದಿರೋದು. ನೀವು ಸರಿ ಇಲ್ಲ ಏನಿಲ್ಲ, ನನಗಂತೂ ಒಂಚೂರು ಇಷ್ಟ ಆಗಿಲ್ಲ. ಲಕ್ಷ್ಮು ನಿಜ ಹೌದು ಅಲ್ಲ, ನೀನು ಸ್ವಲ್ಪ ನಾವೆಲ್ಲ ಇಲ್ಲ ಅಂದಮೇಲೆ ದಿನ ನೋಡಕ್ಕೆ ಯಾರನ್ನಾದ್ರೂ ಕಳಿಸ್ಬೇಕಲ್ವಾ? ಇಲ್ಲ ನೀವೇ ಯಾರಾದ್ರೂ ಮನೆ ಹತ್ರ ಬಂದು ನೋಡ್ಕೊಂಡು ಹೋಗ್ಬೇಕಲ್ವಾ ಹತ್ರದ ಮನೆಗಳಿಗೆ? ದುರ್ಗನ್ ಮನೆ ಹತ್ರ ಇತ್ತು, ಅವ್ರ ಮನೆಯವರು ಇಲ್ಲೇ ಇದ್ದಾರೆ, ಅಟ್ಲೀಸ್ಟ್ ಅಲ್ಲಿ ಯಾರಾದ್ರೂ ಇರಬೇಕು ತಾನೆ. ಎಲ್ಲರೂ ಇಲ್ಲೇ ಇದ್ದೀರಾ. ಅವಳಿಗೆ ಇನ್ನೆಷ್ಟು ಗಾಬರಿ ಆಗ್ಬೇಡ, ಪಾಪ ಒಬ್ಳೇ ಇದ್ಲು, ನಮ್ಮನೆಗೆ ಒಬ್ಳೇ ಬಂದಿದ್ದಾಳೆ, ಇನ್ನೆಷ್ಟು ಬೇಜಾರಾಗಿರಲ್ಲ ಅವಳಿಗೆ. ಅಯ್ಯೋ ಮಗ ಚಿತ್ರಲೇಖ, ದುರ್ಗವ, ಏನೋ ತಪ್ಪಾಗೋಗೈತೆ ನಮ್ಗೆ. ಒಬ್ರೇ ಇದ್ದಿದ್ದಿಗ್ಲಾ ಎದ್ನೋ ಬಿದ್ವ ಅಂತ ನೋಡ್ಕೊಂಡು ಇಲ್ಲಿಗೆ ಮೂರ್ ಜನನು ಒಂಟು ಬಂದು ಗಾಬ್ರಿಲೆ. ಆಮೇಲೆ ಇಲ್ಲೇ ಎಲ್ಲ ಸೇರ್ಕೊಂಡಿದ್ರಲ್ಲ, ಎಲ್ರೂ ಕಾಣೆ ಆಗಿದ್ರಂತ ಗೊತ್ತಾಯ್ತು. ಅದಕ್ಕೇನೆ ನೀವು ಬಂದ್ರು ಬರ್ತೀರಾ ಇಲ್ಲಿಗೆ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿವಿ ಕಣವ. ನಮ್ಗೂ ಈ ತರ ತೊಂದರೆ ಆಯ್ತೈತೆ, ದುರ್ಗನ್ ಗಾಬರಿ ಪಡ್ತಾಳೆ ಅಂತ ಯೋಚನೆನೇ ಬಂದಿಲ್ಲ. ನಾವ್ ಹಂಗೆ ಒಂಟು ಬಂದ್ಬಿಟ್ವಿ. ಏನೋ ತಪ್ಪಾಗೋಯ್ತು, ಬಿಟ್ಬಿಟ್ರವ.
ಹೌದು, ಏನೋ ತಪ್ಪಾಗೋಗೈತೆ, ಬಿಟ್ಬಿಡಿ. ಹಾ, ನಾವೇನ್ ಬೇಕು ಅಂತ ಮಾಡಿದ್ವಾ? ಬಿಟ್ಬಿಡಿ.
ನಾನು ಏನಾರ ಮಾತಾಡಿದ್ರೆ ಮಧ್ಯದಲ್ಲಿ ಎಲ್ರೂ ಸೇರ್ಕೊಂಡು ನನಗೆ ಹೊಡಿಯಂಗಾವ್ರೆ. ನಾನು ಏನು ಮಾತಾಡಬೇಕು, ಏನು ಮಾತಾಡಬಾರ್ದು? ಅಬಾ ಬಾ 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 ಬಾ, ನಂಗಂತೂ ತಲೆ ಹುಚ್ಚಿಡಿತೈತೋ ಯಪ್ಪ. ನಾನು ಯಾರ ಕಡೆ ಅಂತ ಸಪೋರ್ಟ್ ಮಾಡಲಿ? ಇಲ್ಲ ನಂದೇ ತಪ್ಪಾಯ್ತೋ, ಇಲ್ಲ ಇವ್ರ ತಪ್ಪಾಯ್ತೋ, ನಾನು ಎಲ್ಲಿ ಯಾಕಾದ್ರೂ ನಾನೇ ಬಡ್ಬಿಟ್ಟು ಮೊದಲಾಗಿ ಅಂತ ಅನ್ಸ್ಬಿಟ್ಟೈತೆ. ನನ್ನನ್ನು ಕರ್ಕೊಂಬಿಟ್ಟಿದ್ರೆ ದೇವ್ರು ಚೆನ್ನಾಗಿರ್ತಿತ್ತೇನೋ, ಮಾಯ ಮಾಡಿಸ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ ಗೊತ್ತಿಲ್ಲ.
ಏನೋ ಬಿಟ್ಬಿಡ್ರವ, ತಪ್ಪಾಗೋಗೈತೆ, ಕ್ಷಮೆ ಕೇಳ್ತಾ ಇದ್ದೀನಿ, ಬಿಟ್ಬಿಡ್ರವ, ನಿಮ್ದಮ್ಮಯ್ಯ ಬಿಟ್ಬಿಡ್ರವ, ಏನೋ ಆಗೋಗೈತೆ, ನಮ್ದೇ ತಪ್ಪಾಯ್ತು. ಏನೋ ನಾನು ನಿಮ್ ದಿಗ್ಲಲ್ಲೇ ಜಾಸ್ತಿ ನಾನೇ ಇದ್ಬಿಟ್ಟೆ. ಬೇಕಾರೆ ಮೀನಾಕ್ಷಿನ್ ಕೇಳು, ನಾನು ಹೆಂಗೆ ಅಂತ ಗೊತ್ತಿದ್ಮೇಲೂ ನೀವು ಈ ಥರ ತಪ್ಪಾಗಿ ಮಾತಾಡಿದ್ರೆ ಈ ಮುದ್ಕಿ ಮನ್ಸು ಚಂದಿರ್ತೈತೇನು, ಚೆನ್ನಾಗಿರಕ್ಕಿಲ್ಲ. ಆಮೇಲೆ ನಾನು ಇಲ್ಲ ಅದ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಆಟಿಯ. ಏ ಬಿಡ್ರವ, ನಮ್ಮ ಅತ್ತೆವ ಹಂಗೆಲ್ಲ ಮಾಡಕ್ಕಿರಕಿಲ್ಲ. ಸುಮ್ಕಿರಿ, ನನಗೂ ಹಂಗೆ ಅನಿಸ್ತೈತೆ. ಅತ್ತೆವ ನಮ್ಮನ್ನೆಲ್ಲ ಹುಡ್ಕವಳೆ. ನನ್ನ ಪಕ್ಕದ ಮನೆಯವ್ರನ್ನ ಕೇಳಿಲ್ವಾ, ಎಲ್ಲ ಸುಮ್ಮನೆ ಒಂದೆರಡು ಮೂರು ದಿನ ಬೇಜಾರಲ್ಲೇ ಇದ್ಲಂತೆ. ಹಿಂಗಂದ್ಮೇಲೆ ಅತ್ತೆ ಮೇಲೆ ಸುಮ್ಮನೆ ಈ ಥರ ಭಾರ ಹೇರಕ್ಕದು ತಪ್ಪೈತೈತೆ. ಏನೋ ತಪ್ಪಾಗೋಗೈತೆ, ಅವರು ಹುಡ್ಕವ್ರೆ, ಏನು ಮಾಡೋಕ್ಕಾಯ್ತೈತೆ. ಒಂದಿನ ಖುಷಿ, ಈಗ 4 ದಿನ ಇರ್ಲಿಲ್ಲ ನಾವೆಲ್ಲ. ಹಂಗನ್ಬಿಟ್ಟು 3 ದಿನ ದುಃಖದಲ್ಲೇ ಇದ್ದು ಒಂದಿನ ನಾವು ಖುಷಿ ನೋಡಿ ತಪ್ಪು ತಿಳ್ಕೊಳ್ಳೋದು ತಪ್ಪಲ್ವಾ? ಬಿಟ್ಬಿಡಿ. ಆದ್ರೂ ನಾನು ಅತ್ತೆ ಅವನು ಬಿಟ್ರು ನನ್ನ ಗಂಡನ್ ತಿನ್ನೋನು ಅಬಾ ಬಾ ಬಾ ಬಾ, ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಸುಮ್ಮನೆ ಅಂದ್ರೂ ಸುಮ್ಮನೆ ಬಿಡಲ್ಲ. ಅವ್ನು ನನ್ನ ಕೈ ಸಿಕ್ಲಿ ಇನ್ನೊಂದು ಕಿತ್ತ ದುರ್ಗಾ ಅಂತ ಅನ್ಕೊಂಡು ಬರ್ಲಿ, ಆಮೇಲೆ ಐತೆ. ಈ ದುರ್ಗನ್ ರೂಪ ಇನ್ನೊಂದು ರೂಪನ ಕಾಳಿ ರೂಪನ್ ತೋರ್ಸ್ಬೇಕಾಯ್ತೈತೆ.
ಅವಯ್ಯ ನೋಡು, ಹೊಡಿತಾಳಂತೆ ನನಗೆ. ನಾನು ಏನು ಮಾಡ್ಕೊಂಡು ಸಾಯ್ಲಿ?
ಒಸಿ ಸೊಟ್ಟಿಗೆ ಬಾಯಿ ಮುಚ್ಕೊಂಡು ನಿಂತ್ಕಲ್ಲ, ಏನೋ ಒಂಚೂರು ಹೆಂಗೋ ದಾರಿಗೆ ಬತ್ತಾವಳೆ. ಆಮೇಲೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನೈಸಾಗಿ ಮಾತಾಡ್ತಿದ್ರೆ ಸೊರೈತಾಳೆ. ಏ ಅವಳೇನು ಹಂಗೆ ಇರ್ತಾಳ ಪಾಪ, ಸುಮ್ಮನಿರು, ಸೊರೈತಾಳೆ. ಏನಿಲ್ಲ, ಒಂದು 3 ದಿನ ಮಾತಾಡಕ್ಕಿಲ್ಲ. ಆಮೇಲೆ 4ನೇ ದಿನಕ್ಕೆ ಮಾತಾಡ್ಸೇ ಮಾತಾಡ್ತಾರೆ. ಇವಾಗ ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತ್ಕೊ, ಏನಾರ ಮಾತಾಡ್ಸದೆ ಬೀಳ್ತಾವಂತೆ ಒದೆ. ಆಮೇಲೆ ಏನಿಲ್ಲ, ಅವಳು ಹೊಡೆದೇ ಬಿಡ್ತಾಳೆ, ಸುಮ್ಮನೆ ಕೂತ್ಕೋ. ನೋಡವ, ಆ ವಿಷಯ ನೀನುಂಟು ನಿನ್ ಗಂಡ ಉಂಟು ಏನಪ್ಪ, ನಾನು ಅದಕ್ಕೆ ತಲೆ ಹಾಕಲ್ಲ ಹಂಗನ್ಬಿಟ್ಟು ಇಬ್ರು ಹಂಗೆ ಬಿಟ್ಕಿಡಲ್ಲ. ಆ ನನ್ನ ಮಗನು ಸುಮ್ಮನೆ ಮುಂದಕ್ಕೆ ಯೋಚನೆ ಮಾಡ್ತೀನಿ. ಏನಪ್ಪ ಬಾಯಿ ತಪ್ಪಿ ಏನೋ ಅನ್ಬಿಟ್ಟವನೆ, ಬೂಟ್ ಬಿಡವ ಅಂತನೂ ನಾನು ಹೇಳಕ್ಕಾಗಲ್ಲ. ಇವಾಗ ನೀನು ಆವಾಗ್ಲಿಂದನೂ ಬೇಜಾರಲ್ಲಿದೆಯಾ, ಇವಾಗ ಆ ವಿಷಯನ ನಿನ್ ಗಂಡನ ವಿಷಯನ ಬಿಟ್ಬಿಡು. ಇವಾಗ ನೋಡ್ರವ, ನೋಡವ ಚೈತ್ರ, ಹೆಂಗಿದ್ರು ನಿಂದು ಬೀಗ್ರೂಟ ಮಾಡಿಸ್ಬೇಕಿತ್ತು, ಯಾಕೆ ಸುಮ್ಮನೆ ನಿಮ್ಮ ಅಣ್ಣ ಏನ್ ಮನೇಲೆ ಮಾಡ್ಸಿ, ನಿಮ್ಮ ಅಣ್ಣ ಏನ್ ಮನೇಲೆ ಹೆಂಗೋ ಅದ್ದೂರಿಯಾಗಿ ಮದ್ವೆ ಮಾಡ್ಕೊಂಡಿದ್ಯಾ, ನಮ್ಮ ಮನೇಲೆ ಬೀಗ್ರೂಟ ಮಾಡಿಸ್ಬಿಡೋಣ. ನಾವ್ ಇಷ್ಟು ಜನಕ್ಕೆ ಊರ್ ಮಂದಿಗೆಲ್ಲ ಹಾಕ್ಸೋದ್ಕಿಂತ ನಮ್ಮ ಮನೆಯವ್ರಿಗೆ ಎಲ್ರೂ ಒಟ್ಟಿಗೆ ಹಾಕ್ಸೋಣ ಹೇಳು. ಅವ್ರಿಗೂ ಹಾಕ್ಸ್ಬೋದಿತ್ತು, ಏನ್ ಮಾಡಕೈತಿದೆ? ಈಗ ಅಂತ ಪರಿಸ್ಥಿತಿಗೆ ಬಂದಿಲ್ಲ. ಈಗ ಮನೇಲಿ ಎಲ್ರು ಇಷ್ಟು ಜನ ಇದೀವಲ್ಲ, ಇಲ್ಲೇ ನಗ್ನಗ್ತಾ ಒಂದಿನ ಹೊಟ್ಟೆ ತುಂಬಾ ನೀಟಾಗಿ ಊಟ ಗೀಟ ಮಾಡ್ಕೊಂಡು ಅವ್ರವ್ರ ಮನೆಗೆ ಹೋಗೋದು ಒಳ್ಳೇದು. ಖುಷಿ ಖುಷಿಯಿಂದ ಒಂದೆರಡು ದಿನ. ನನಗೂ ಈ ಥರ ಜಾಸ್ತಿ ದಿನ ನೋಡಪ್ಪ ನಮ್ಮ ಮನೇಲಿ ತುಂಬ್ಕೊಂಡಿದ್ದನು ಕಷ್ಟ ಆಗೋಯ್ತು ನೋಡಿ. ನನ್ನ ಮೊಮ್ಮಗನು ನಾಮಕರಣ ಮಾಡಬೇಕು ಅಂತ ಭಾಳ ಆಸೆ ಪಟ್ಟಿದ್ದೆ. ಈ ವಾರದಲ್ಲೇ ಬಿದ್ದೈತೆ ಕಣ್ರಪ್ಪ, ಎಲ್ರೂ ನೀವು ಇದ್ದೀರಲ್ಲ, ಒಟ್ಟಿಗೆ ಸೇರಿ ನಾಮಕರಣನು ಮುಗಿಸ್ಕೊಂಡು ಬೀಗ್ರೂಟನು ಮುಗಿಸ್ಕೊಂಡು ಹೋಗೋರಂತ ಹೇಳಿ. ಒಳ್ಳೇದೈತಲ್ಲ, ಫಸ್ಟು ಬೀಗ್ರೂಟ ಮಾಡ್ಕೊಳ್ಳಿ, ಆಮೇಲೆ ನಾಮಕರಣ ಮಾಡಿಸ್ತೀನಿ. ಆರಾಮಾಗೆ ನಗ್ನಗ್ತಾ ಖುಷಿ ಖುಷಿಯಿಂದ ನಿಮ್ಮ ಮನೆಗಳಿಗೆ ಹೋಗಿ. ಹೌದಾ, ಪಾಪದ ನಾಮಕರಣನ? ಹಾಗಾದ್ರೆ ಖಂಡಿತ ನಾನು ಇರ್ತೀನಿ. ಬೀಗ್ರೂಟನೂ ಇಲ್ಲೇ ಆಗುತ್ತೆ, ನಾಮಕರಣನೂ ಇಲ್ಲೇ ಆಗುತ್ತೆ.
ನನಗಂತೂ ತುಂಬಾ ಖುಷಿ. ಅಯ್ಯೋ, ಇವಳಿಗೇನು ಖುಷಿ, ನನಗೆ ಖುಷಿ. ಅಬ್ಬಬ್ಬಬ್ಬಾ, ಆರಾಮಾಗಿ ಒಂದು ವಾರ ಮಜಾ ಮಾಡ್ಕೊಂಡು ಇಲ್ಲೇ ಉಣ್ಕೊಂಡು ತಿನ್ಕೊಂಡು ನಾ ಆರಾಮಾಗಿರ್ಬೋದು. ಲಕ್ಷ್ಮವ್ವ, ನೀನ್ ಹೇಳೋದು ಒಳ್ಳೆ ರೀತಿ. ನೋಡ್ರವ, ದೊಡ್ಡೋಳು ಹೇಳ್ತಾ ಇದ್ದೀನಿ ಕೇಳಿ. ಎಲ್ರೂ ಸುಮ್ಮನೆ ಕಿತ್ತಾಡೋದು ಬೇಡ, ಪಾತಾಡೋದು ಬೇಡ. ಏನು ಆಗೋದಾಗೋಗೈತೆ, ನಡೀರಿ ಒಳಗೆ ಆರಾಮಾಗೆ. ಹೆಂಗಿದ್ರು ನಾಮಕರಣ ಐತೆ, ಬೀಗ್ರೂಟ ಐತೆ, ಮನೆ ತುಂಬ ಕೆಲಸ ಇರ್ತೈತೆ. ಹಾ, ಕೆಲಸ ಪಲ್ಸ ಎಲ್ಲ ಹಂಚ್ಕೊಂಡು ಆರಾಮಾಗಿರ್ಬೋದು. ಇನ್ನು ಹೈಕ್ಳು ಮಕ್ಕಳೆಲ್ಲ ಒಳಗಡೆ ಅವ್ರೆ, ಅವ್ರದ್ದೇನು ಎತ್ತ ಅಂತ ನೋಡೋಗ್ರಿ. ಹಾ, ನಡೀರಿ ನಡೀರಿ. ಇನ್ನೇನ್ ಮಾಡಕ್ಕಾಯ್ತೈತೆ? ಆಗಿದ್ದಾಗೋಗದೆ ಏನು ಮಾಡಕ್ಕಾಗಲ್ಲ. ಹಾ, ನೀವ್ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹೊಟ್ಟೆ ಸಾನೆ ಹಸಿತಾ ಇರ್ತದೆ. ಬಿಸಿಲು ಎಷ್ಟು ಅಂತ ನಿಂತ್ಕೊಳಕೈತಿದೆ. ನಡೀರಿ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.